ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕೆ ಚಂದರಗಿ ಗ್ರಾಮದ ಮೂಲಕ ಲೋಕಾಪುರಕ್ಕೆ ಹೋಗುವ ಹೈವೇ ರಸ್ತೆ ಪಕ್ಕದಲ್ಲಿರುವ ಕುರಿ ದಡ್ಡಿಗೆ ಕಳ್ಳರು ನುಗ್ಗಿ ಕುರಿ ಕಳವು ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ದಡ್ಡೆಯಲ್ಲಿ 6 ನಾಯಿಗಳು ಇದ್ದರೂ ಸಹ ಆದರೆ ಅವುಗಳನ್ನು ಬೊಗಳದಂತೆ ಮಾಡಿ ದಡ್ಡಿಗೆ ಬರುವ ಮಾರ್ಗ ಮಧ್ಯದಲ್ಲಿ 3 ಲಿಂಬೆಯನ್ನ ರಸ್ತೆಯಲ್ಲಿ ಇಟ್ಟು ಹೋಗಿದ್ದಾರೆ ಎಂದು ಕುರಿಗಾರರು ಹೇಳುತ್ತಾರೆ. ಈ ಒಂದು ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು, ರಾತ್ರಿ 2ರಿಂದ 3 ಗಂಟೆಯ ವೇಳೆಗೆ ಕಳವು ಮಾಡಿದ್ದಾರೆ. ಒಂದು ಟಗರು ಮರಿ, 6 ಕುರಿಗಳು, ಒಂದು ಹೋತ್ಮರಿ ಹಾಗೂ ಇನ್ನೂ ಲೆಕ್ಕಕ್ಕೆ ಸಿಗದಿದೆ ಎಂದು ಕುರಿಗಾರರು ಪರದಾಡುತ್ತಿದ್ದಾರೆ. ಅಂದಾಜು 2ರಿಂದ 3 ಲಕ್ಷ ರೂಪಾಯಿ ಮೌಲ್ಯದ ಕುರಿಗಳು ಕಳವು ಮಾಡಿದ್ದಾರೆ ಎಂದು ಕುರಿಗಾರರು ಹೇಳುತ್ತಾರೆ. ಹೀಗಾದರೆ ನಾವು ಬದುಕುವುದು ಹೇಗೆ ಎಂದು ಕುರಿಗಾರರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಪ್ರಕರಣವು ರಾಮದುರ್ಗ ತಾಲೂಕಿನ ಕಡಕೋಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಏನು ತುಡುಗಾಗ್ಯಾವ ಅಂತ ಏನು?
ಕಳ್ಳತನ ಆಗೈತೆ ರೀ ಸರ್.
ಯಾವಾಗ ಆಗೈತೆ ರೀ?
ನಿನ್ನೆ 2ರಿಂದ 2:30 ಒಳಗೆ ಆಗೈತೆ ರೀ ಸರ್.
ಎಷ್ಟು ಕಳುವು ಆಗ್ಯಾವ ರೀ?
6 ಬದಕ್ ಕಳುವು ಆಗ್ಯಾವ ರೀ.